ಗೈಸ್ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ ರೆಡ್ಡಿಹಳ್ಳಿ ಹತ್ರ ಇದ್ದೀನಿ. ಇವತ್ತು ವರ್ಷದ ಕಾರ್ಯ ಇದೆ ಅಂತೆ ಸ್ವಾಮಿಗಳದು. ಅದಕ್ಕೆ ಇವತ್ತು ಕಾರ್ಯಕ್ಕೆ ಕರೆಸಿದ್ದಾರೆ ನಮ್ಮನ್ನು. ಅದಕ್ಕೆ ಓಂಕಾರ ಒಂದು ಒಬ್ಬರು ಹತ್ತು ವರ್ಷ ಲಿಂಗಾಯತರಾಗ್ಯಾರಂತೆ ಸಮಾಧಿಯಾಗಿ. ಅದಕ್ಕೆ ವರ್ಷದ ಕಾರ್ಯ ಆಗಿ ಇವತ್ತು ಎಲ್ಲ ಗುರುಮಕ್ಕಳು ಬಂದಿದ್ದಾರೆ. ಆ ಗುರುಮಕ್ಕಳ ಆಶೀರ್ವಾದ ತಗೊಳ್ಬೇಕು ಅಂದರೆ ನೀವು ಸನಾತನ ಧರ್ಮದಲ್ಲಿ ಎಂಬತ್ತು ವರ್ಷದ ಕಾಲ ಹಿಂಗೆ ನಡೆಸ್ಕೊಂಡು ಬಂದವರಂತೆ. ಬನ್ನಿ ವೀಕ್ಷಕರೇ ನೋಡೋಣ. ಎಂಬತ್ತು ವರ್ಷದ ಕಾಲ ಇದನ್ನ ನಡೆಸ್ಕೊಂಡು ಬಂದವ್ರೆ. ಮುಂದಿನ ಪೀಳಿಗೆಗೆ ಮಾಡ್ತಾರೋ ಇಲ್ವೋ ಅಂತ ಕೇಳಕ್ ಬಂದಿದ್ದೀನಿ. ಈ ವಿಚಾರಗಳನ್ನ ನೀವು ಕೇಳಿ ವೀಕ್ಷಕರೇ. ಅದಕ್ಕೋಸ್ಕರ ನಾವು ಎಲ್ಲ ಕಲಿತು ಲಿಂಗಾಯತ ಆಗಿದ್ದಾರಂತೆ ಒಬ್ಬ ಗುರುಗಳು, ಅದಕ್ಕೆ ಬಂದಿದ್ದೀವಿ ವೀಕ್ಷಕರೇ. ನೋಡಿ, ಓಂ ನಮಃ ಶಿವಾಯ ಶಬ್ದ ಇಲ್ಲೇ ಸಮಾಧಿ ಆಗಿದ್ದಾರೆ ನೋಡಿ ಇಲ್ಲಿ. ಅದಕ್ಕೆ ವರ್ಷದ ಕಾರ್ಯ ಅಂತ ಮಾಡ್ತಾವ್ರೆ ವೀಕ್ಷಕರೇ. ನನ್ನ ಬೆಂಗಳೂರಿಂದ ಬಂದಿದ್ದೀನಿ, ರೆಡ್ಡಿಹಳ್ಳಿ ಹತ್ರ ಒಂದು ವರ್ಷದ ಕಾರ್ಯ ಅಂತ ಹೇಳಿ ಮಾಡ್ತಾವ್ರೆ ನೋಡಿ. ಮೂರು ಸುತ್ತು ಹಾಕ್ತಾವ್ರೆ ಸ್ವಾಮಿಗಳು. ಎಲ್ಲ ಗುರುಮಕ್ಕಳು ಮೂರು ಸುತ್ತುಗಳಾಕಿ ಅವ್ರಿಗೆ ಪೂಜೆಯನ್ನು ಸಲ್ಲಿಸ್ತಾವ್ರೆ. ಅವ್ರಿಗೆ ದಿವ್ ಸಮಾಧಿ ಆಗಿರುವಂಥ ಗುರುಮಕ್ಕಳು ಎಲ್ಲ ಬಂದು ಅವ್ರಿಗೆ ಒಂದು ನಮನ ಸಲ್ಲಿಸ್ತಾವ್ರೆ. ವರ್ಷ ವರ್ಷ ಕಾರ್ಯಗಳ ಥರ ಮಾಡಿಕೊಂಡು ನಮನ ಸಲ್ಲಿಸ್ತಾವ್ರೆ ಹಿರಿಯವ್ರಿಗೆ. ಒಳಗಡೆ ಸಮಾಧಿ ಆಗ್ಯವ್ರೆ. ಬನ್ನಿ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ವರ್ಷದ ಕಾರ್ಯ ಅಂತ ಮಾಡ್ತಾರೆ. ಇಲ್ಲಿ ಅವರು ಇಲ್ಲಿ ಸಮಾಧಿ ಆಗಿರುವಂಥ ಗುರುಗಳನ್ನ ಅವ್ರನ್ನ ಕೇಳೋಣ ಬನ್ನಿ. ಅಮ್ಮವರಿದ್ದಾರೆ, ಮಾತೆಯವರು ಹೇಳ್ತಾರೆ. ಇವರು ಹೆಸರು ಏನಮ್ಮ?
ನಾರಾಯಣ ಸ್ವಾಮಿ
ನಾರಾಯಣ ಸ್ವಾಮಿ. ಯಾವ ಊರವ್ರು ಇವರು? ಇಲ್ಲಿ ಕನ್ಮೇಡಿ.
ಕನ್ಮೇಡಿ
ಯಾವ ಕಡೆ ಅದು?
ಕನ್ಮೇಡಿಲೆಲ್ಲ ಬರುತ್ತೆ
ಇಲ್ಲೇನಾ?
ಮಡಸಿರ ಕಡೆಗೆ.
ಹಾಂ ಹಾಂ, ಅವರು ಪಾಗೋಡ ತಾಲೂಕ್ನವ್ರ?
ಪಾಗೋಡ ತಾಲೂಕು.
ಹ್ಞೂ, ತುಮಕೂರು ಜಿಲ್ಲೆ ಪಾಗೋಡ ತಾಲೂಕ್ನವರು. ಹಾಂ ಹಾಂ, ಅವ್ರು ಬಂದು ಇಲ್ಲೇ ಅವ್ರು ಇಲ್ಲೇ ಬಂದು ಇಲ್ಲೇ ಸಮಾಧಿ ಆಗಿ
ಇಲ್ಲೇ ಇದ್ದು ಎಲ್ಲ ಇಲ್ಲೇ ದೀಕ್ಷೆ ಕೊಟ್ಕೊಂಡು.
ಹ್ಞೂ ಹ್ಞೂ ಎಲ್ಲ ಜನಗಳಿಗೆ ದೀಕ್ಷೆ ಕೊಟ್ಟು ಗುರುಗಳ ಥರ ಮಾಡಿ ದೀಕ್ಷೆ ಕೊಟ್ಟು ಹ್ಞೂ ಹ್ಞೂ ಇಲ್ಲೇ ಅವ್ರ ಸಮಾಧಿ ಆಗಿ ಲಿಂಗಾಯತ ಆಗಿದ್ದಾರೆ.
ಇಲ್ಲೇ ನೆಲೆ ಆಗಿರೋದು.
ಹಾಂ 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 ನೋಡಿ. ಹಾಂ, ಹಾಂ ಹಾಂ ಅದೇ ಅದೇ ಸಮಾಧಿ ಇದೆ.
ಇಲ್ಲ ಇದೇ ಸಮಾಧಿ. ಬರ್ತಾರೆ ಅವ್ರು ಇವಾಗ ಆಟ ಮಾಡ್ಕೊಂಡು.
ಒಟ್ಟಿಗೆ ಎಷ್ಟು ವರ್ಷ ಆಯ್ತು ಇಲ್ಲಿ ಪೂಜೆ ನಡೀತಲೇ ಇರುತ್ತಾ ಇಲ್ಲ
ಆಗ್ಲೇ ಹತ್ತನ್ನೆರಡು ವರ್ಷದ ಗಂಟೆ.
ನಡೀತಾ ಆಯ್ತಾ?
ಹ್ಮ್ ಮ್ಯಾಲೆ ಇಲ್ಲ.
ಹತ್ತು ವರ್ಷದ
ಹತ್ತು ವರ್ಷ ಅಂತಾರೆ.
ಇವ್ರ ಕಾಯಿ ಗಿಟ್ಟಿ ಬಿಟ್ಟು ಗಿಟ್ಟಿ ಅದೇ.
ಹಾಂ ಹಾಂ ಹತ್ತು ವರ್ಷದ ಕಾಲದಿಂದ ಇಲ್ಲೇ ಎಲ್ಲ ಗುರುಮಕ್ಳು ಕಲ್ತು ಭಜನೆ ಸಂಸ್ ಹ್ಞೂ
ಹ್ಮ್, ಇಲ್ಲ ಇಲ್ಲ, ಎಲ್ಲ ಗುರುಮಕ್ಕಳು ಕಲ್ತು ಮಾಡ್ತಾವ್ರೆ.
ದಿನ ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಹಿಂಗ್ ದೊಡ್ಡ ಕಾರ್ಯ ಅಂತ ಮಾಡ್ತೀವಿ.
ಹಾಂ ಹಾಂ
ಪೌರ್ಣ ಪೌರ್ಣಮಿ ಚಿಕ್ಕ ಕಾರ್ಯ ಮಾಡ್ತೀವಿ.
ಪರ್ ಪರ್ ನಮ್ಗೆ ಇದನ್ ಮಾಡಿ.
ಅದೇ ಅದೇ ತಿಂಗಳು ತಿಂಗಳು ಅದು ಪೌರ್ಣಮಿ ಕಾರ್ಯಗಳು ಮಾಡ್ತೀರಾ.
ಹ್ಮ್ ಹ್ಮ್
ಇದು ವರ್ಷಕ್ಕೊಂದು ದೊಡ್ಡ ಕಾರ್ಯ, ಎಲ್ಲ ಗುರುಮಕ್ಕಳು ಎಲ್ಲ ಸೇರಿಕೊಂಡು ಒಂದು ಭಜನೆ ಸಂಸ್ಕಾರ ಮಾಡಿ ಅವರು ಆತ್ಮಕ್ಕೆ ಶಾಂತಿ ಕೋರಿ ಒಂದು ಭಜನೆ ಸಂಸ್ಕಾರವನ್ನು ಮಾಡಿ ಅವ್ರನ್ನ ಒಂದು ಮುಕ್ತಿ ಪಡೆಯೋದಕ್ಕೋಸ್ಕರ ಎಲ್ಲ ಗುರುಮಕ್ಕಳು ಕಲಿತು ಭಜನೆ ಸಂಸ್ಕೃತಿ ಎಲ್ಲ ಮಾಡಿಕೊಂಡು ಜನಗಳಿಗೆಲ್ಲ ಊಟ ಅನ್ನದಾನ ಸಂತರ್ಪಣೆ ಮಾಡಿ
ದೊಡ್ಡ ಕಾರ್ಯ ಜನವರಿ ಇಪ್ಪತ್ಮೂರು. ಹಾ, ಸಪ್ಳ ಏನೈತೆ ಎಲ್ಲ
ಮಾಡಿಕೊಂಡು ಇದನ್ನು ಮಾಡಿಕೊಂಡು ಎಷ್ಟು ವರ್ಷದ ಕಾಲದಿಂದ ಈ ಭಜನೆ ಸಂಸ್ಕೃತಿ ಬಂದೈತೆ?
ಅದ್ ಹೇಳಿ ಹತ್ತೆರಡು ವರ್ಷದ ಮ್ಯಾಲ ಆಗೈತೆ.
ಅಲ್ಲ, ಇದು ಸಂಸ್ಕೃತಿ ಎಂಬತ್ತು ವರ್ಷದ ಕಾಲದಿಂದ.
ಇನ್ನ ಇವ್ರು ಇವ್ರಿಗೆ ಗೊತ್ತು, ಅದೇನೋ
ಹ್ಞೂ ಹ್ಞೂ
ಒಟ್ನಾಗೆ ಅಲ್ಲ, ಒಂದ್ ಇಪ್ಪತ್ತು ವರ್ಷನೇ ಆಗೈತಿ.
ಹೇಳ್ತಾರೆ.
ಅಲ್ಲ, ಇಪ್ಪತ್ತು ವರ್ಷದಿಂದ.
ಕೆಲಸ ನಡೆದು ಎಷ್ಟು ವರ್ಷ ಆಗೈತಿ ಜಾಸ್ತಿನೇ ಇಲ್ಲ.
ಹಾಂ
ಕೇಳು ಅಂತಾರೆ.
ಹಾಂ ಎಪ್ಪತ್ತೇಳರಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಾ.
ಹಾ ಹಾ, ನಡ್ಕೊಂಡ್ ಬರ್ತಾ ಇದ್ವಿ.
ಹ್ಞೂ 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 ಒಟ್ಗ ಎಪ್ಪತ್ತೇಳು ಅಂದರೆ ಇದು ಸುಮಾರು ಎಂಬತ್ತು ವರ್ಷದ ಕಾಲದಿಂದ ಹಳೆ ಸಂಸ್ಕೃತಿಯಿಂದ ನಡ್ಕೊಂಡು ಬಂದೈತೆ.
ಎಪ್ಪತ್ತೇಳು. ಹಾ ಹಾ.
ಹಾಂ ಹಾಂ ಅವಾಗ್ಲಿಂದ ನಡ್ಕೊಂಡು ಇಪ್ಪತ್ತು ವರ್ಷ ಹದಿನೈದು ವರ್ಷ ಎಲ್ಲ ನಡ್ಕೊಂಡು ಹೋಗ್ತಾ ಐತೆ.
ಏನೋ ಯಾರೋ ಮೂರು ಪುಣ್ಯಾತ್ಮ ಎತ್ಕೊಂಡ್ರೆ ನಡೆದು ಹೋಗ್ತೈತೆ.
ನಿಮ್ಮ ಎಲ್ಲ ನೀವೂ ಕಾಣಿ ಆಗಿ ಕಳೆದು ನೀವು ಈ ಥರ ಆದಮೇಲೆ ಮುಂದಿನಕ್ಕೆ ನಡೆಸ್ಕೊಡೋರು ಯಾರಿದ್ದಾರೆ?
ಅವ್ರ ಇಚ್ಛೆ.
ಅದೇ ಇವಾಗ ಹಿಂದಿನ ಪೀಳಿಗೆಗೆ ಯಾರು ಜನ ಮಾಡೋಕ್ಕೆ ಮುಂದೆ ಬರ್ತಾ ಇಲ್ಲ.
ಇಲ್ಲ,
ನೀವುಗಳು ಮಾಡ್ತಾ ಇದ್ದೀರಾ. ನಿಮಗ್ ಹ್ಞೂ ನಿಮಗೆ ವಯಸ್ಸಾದಂಥ ದಿನ ಆಗ್ಬಿಟ್ಟೈತೆ.
ಗುರುಕಾರ್ಯ ಯಾರು ಬಿಡಲ್ಲ, ಎಲ್ಲ ಮಾಡ್ತಾರೆ ಸ್ವಾಮಿ.
ಇನ್ನು ಮಾಡಿರಿ, ಇನ್ನು ಐದು ವರ್ಷ ಹತ್ತು ವರ್ಷ ನೀವು ಮಾಡ್ಬೋದು. ಆಮೇಕಿಂದ ಮುಂದಕ್ಕೆ ಯಾರನ್ನ ನಡೆಸ್ಬೋದು, ಇಲ್ಲಾಂದರೆ ಉಟ್ಕೊಂತಾರ, ಇಲ್ಲ ಹಿಂಗೆ ಪಾಳು ಬಿದ್ದು ಹೋಗುತ್ತಾ ಗೊತ್ತಿಲ್ಲ.
ಆ ಅಂತಂಬರು ಉಟ್ಕೊಂತಾರೆ, ಅದು ಗೊತ್ತಿಲ್ಲ.
ಆ ಥರ ಯಾರಾದರೂ ಒಂದು ಐದು ಜನ ಆದರೂ ಗೋವಿಂದ ಅಂದು ಹೋಗ್ತಾರೆ ಅಷ್ಟೇ.
ಹೌದು ಹೌದು ಹೌದು
ಹ್ಞೂ ಅಂಥವ್ರು ಯಾರನ್ನ ಆ ಭಗವಂತ ಸೃಷ್ಟಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಹೌದು.
ಹ್ಞೂ ಧನ್ಯವಾದಮ್ಮ, ನಮಸ್ತೆ. ನೋಡಿ ವೀಕ್ಷಕರೇ, ಈ ಥರ ನಡೀತಾ ಐತೆ ನಮ್ಮ ಸನಾತನ ಧರ್ಮದಲ್ಲಿ. ಈ ಥರ ಗುರುಮಕ್ಕಳೆಲ್ಲ ಬಂದು ಭಜನೆ ನಡೆಸುವಂಥ ಒಂದು ವಿಧಾನ. ರೆಡ್ಡಿಹಳ್ಳಿ ಅಂತ ಮ ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಮಿಡಿಗೇಶಿ ಹೋಬಳಿ. ಎಲ್ಲ ಗುರುಮಕ್ಕಳುಗಳು ಬಂದು ನೋಡಿ ಎಲ್ಲ ಇಲ್ಲಿ ಕುಂತ್ಕೊಂಡು ಭಜನೆ ಮಾಡೋದಕ್ಕೆ ಈಗ ಗುರುಮಕ್ಕಳೆಲ್ಲ ಸ್ಟಾರ್ಟ್ ಆಗ್ಯಾರೆ ನೋಡಿ ವೀಕ್ಷ. ಎಲ್ಲ ಪೂಜೆ ಮಾಡಿಕೊಂಡು ಈಗ ಒಂದು ವಿಚಾರವಾಗಿ ನಡೀತೈತೆ ವೀಕ್ಷಕರೇ.
ಇದೇ ಆಶ್ರಮ. ಎಲ್ಲ ಗುರುಗಳಿಗೆಲ್ಲ ಪೂಜೆ ಮಾಡಿಸಿ ಪಾದಗಳ ಸೇವೆ ಪೂಜೆ ಮಾಡ್ತಾವ್ರೆ. ಗುರುಪಾದ ಪೂಜೆಗಳು ಎಲ್ಲ ಗುರುಮಕ್ಕಳು ಪಾದ ಸೇವೆ ಪೂಜೆ ಮಾಡಿಕೊಂಡು ಮುಂದಿನ ಕಾರ್ಯ ಭಜನೆ ಮಾಡುವಂಥ ಒಂದು ಈ ಸಮಾಧಿ ಆಗಿದ್ದಾರಲ್ಲ, ಇವರಿಗೆಲ್ಲ ಅವರು ದೀಕ್ಷೆ ಕೊಟ್ಟು ಸಮಾಧಿಯಲ್ಲಿ ಲಿಂಗಾಯತಿಯಾಗಿ ಸಮಾಧಿಯಾಗಿ ಒಳಗಡೆ ಕುಂತಿದ್ದಾರೆ. ಅವ್ರಿಗೆ ವರ್ಷದ ಕಾರ್ಯ ಅಂತೇಳಿ ಮಾಡ್ತಾರೆ ಅಂತ ಗುರುಮಕ್ಕಳೆಲ್ಲ ಕುಂತ್ಕೊಂಡು ಅವ್ರ ಪಾದಗಳಿಗೆಲ್ಲ ಪೂಜೆ ಮಾಡ್ಕೊಂಡು ನೋಡಿ ಗುರು ಪೂಜೆ ಪಾದ ಪೂಜೆಗಳು ಮಾಡ್ತಾರೆ. ದೊಡ್ಡ ದೊಡ್ಡ ಗುರುಗಳು ಅಂತ ಹೇಳಿ ಪಾದ ಪೂಜೆಗಳು ಮಾಡ್ತಾರೆ ವೀಕ್ಷ. ಹ್ಮ್ ನೋಡಿ, ಈ ಥರ ನಡೀತಾ ಇರುತ್ತೆ ವೀಕ್ಷಕರೇ. ಶಿವಾಯ ಓಂ ನಮಃ ಶಿವಾಯ. ಗೋವಿಂದ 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 ಪಾರ್ವತಿ ಹರಿ ಹರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಫಸ್ಟ್ನೇ ವಿಡಿಯೋ ಇದು. ಮತ್ತೊಂದು ವಿಡಿಯೋದಲ್ಲಿ ಬರ್ತಾ ಇರ್ತೀನಿ ನೋಡಿ ವೀಕ್ಷಕರೇ.